ಹಲೋ.
ಹಾ ಮಗ, ಹೇಳ್ ಮಗ.
ಮಹೇಶ, ಎಲ್ಲೋ ಇದೆಯಾ? ಸ್ವಲ್ಪ ಲಿಯೋ ಮನೆ ತನಕ ಬರ್ತೀಯಾ?
ಅದು ಬಿಡಲೆ, ನಿನ್ ಲವರ್ನ ಕರ್ಕೊಂಬಂದಿದ್ದೀನಿ ಅಂತ ಮೆಸೇಜ್ ಕಳಿಸಿದ್ಯಾ? ನಿಜವೇನೋ?
ಹೌದು ಕಣೋ, ಕರ್ಕೊಂಡು ಬಂದಿದ್ದೀನಿ.
ಯಾಕೋ ಇಷ್ಟು ಡಲ್ಲಾಗಿ ಮಾತಾಡ್ತಾ ಇದೀಯಾ? ಏನಾದ್ರೂ ಪ್ರಾಬ್ಲಮ್ ಏನೋ? ನೀನೇನು ಮಾತಾಡಬೇಡ, ಕಟ್ ಮಾಡಿ 5 ನಿಮಿಷದಲ್ಲಿ ಅಲ್ಲಿರ್ತೀನಿ ನೋಡು.
ಬೇಗ ಬಾರೋ.
ತಕ್ಷಣ ಬರ್ತೀನಿ ಮಗ. ಏಯ್ ಲೇ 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 ಲೇ, ಎಲ್ಲಿದ್ದಾರೋ? ಹೀರೋ ಬರ್ತೀನಿ. ಸಿಸ್ಟರ್ ಸಿಸ್ಟರ್, ಏಯ್ ಕಿಚನಲ್ಲಿ ಕಾಣ್ತಾ ಇಲ್ಲ ಕಣೋ, ಎಲ್ಲಿದ್ದಾರೆ? ಏಯ್ ಹೇಳು, ಸಸ್ಪೆನ್ಸ್ ಮಾಡಬೇಡ. ಏಯ್ ಪ್ಲೀಸ್ ಮಗ, ಏಯ್ ಹೋಗು. ಸಿಸ್ಟರ್ ಸಿಸ್ಟರ್, ಲೇ ಲೇ ನಿನ್ನೆ ಮಗ, ಎಲ್ಲಿದ್ದಾರೆ ಅವರು? ಲೇ ಇಲ್ಲಿವರೆಗೂ ನಾನು ನೋಡೇ ಇಲ್ಲ ಅವ್ರನ್ನ. ಏಯ್ ಪ್ಲೀಸ್ ಮಗ, ಕರಿಯೋ ಅವ್ರನ್ನ. ಎಲ್ಲೋ ನಿನ್ ಲವರು? ಏಯ್ ನೀನ್ಯಾಕೋ ಹಿಂಗಿದ್ಯಾ? ಹೇಳ ಮಗ. ಸಿಸ್ಟರ್ ಸಿಸ್ಟರ್, ಏಯ್ ನೀನ್ಯಾಕೋ ಹಿಂಗಿದ್ಯಾ? ಕರಿಯೋ ಅವ್ರನ್ನ. ಏಯ್ ಹೇಳು ಮಗ. ಮನೆಗೆ ಹೋಗ್ಬಿಟ್ರಾ? ಹೌದು, ನೀನ್ಯಾಕೆ ಡಲ್ ಆಗಿದೀಯಾ? ಏನಾದರೂ ಜಗಳ ಆಯ್ತಾ? ಹಾಂ, ಏನ್ ಮಗ, ಅವರೆಲ್ಲೋ ಎಲ್ಲೋ ಅವರು? ಏಯ್ ಫ್ರೆಂಡ್ ಅಂದ್ರೆ ಒಟ್ಟಿಗೆ ಸುತ್ತೋದು, ಒಟ್ಟಿಗೆ ಟೀ ಕುಡಿಯೋದು, ಒಟ್ಟಿಗೆ ಸಿನಿಮಾಕ್ಕೆ ಹೋಗೋದು, ಅದಕ್ಕೆ ಮಾತ್ರ ಫ್ರೆಂಡಾ? ತಿಂಗಳಿಗೆ 4 ದಿನ ಸೇರ್ಕೊಂಡು ಎಣ್ಣೆ ಹೊಡೆದು ಮಜಾ ಮಾಡಕ್ ಮಾತ್ರ ಫ್ರೆಂಡಾ? ಲವ್ ಮಾಡಿದ್ರೆ ಲವ್ ಮಾಡೋ ಫ್ರೆಂಡ್ಗೆ ರೈಟ್ ಟು ಲೆಫ್ಟು ಅಂತ ಭುಜಕ್ ಭುಜ ಕೊಡೋನೇ ಫ್ರೆಂಡು. ಸಿಂಗಲ್ ಟೀ ತಗೊಂಡು ಡಬಲ್ ಟೀ ಮಾಡಿ ಕುಡಿಯೋನೇ ಫ್ರೆಂಡು. ನಾನೆಲ್ಲ ವಿಷಯದಲ್ಲಿ ನಿನ್ನ ಜೊತೆಗಿದ್ದೀನಿ ತಾನೇ? ಏನೋ ಡಲ್ ಆಗಿದೆಯಾ ಅಂತ ಬಂದಲ್ಲಿಂದ ಕೇಳ್ತಾ ಇದ್ದೀನಿ. ಏನೋ ಆಯ್ತು ಹೇಳು ಮಗ, ಏನಾಯ್ತು ಹೇಳು. ಎಲ್ಲೋ ಅವರು?
ಏ ಮಹೇಶ, ಒಂದು ನಿಮಿಷ ನಾನು ಹೇಳೋದು ಕೇಳೋ.
ಆ ಏ ಒಂದು ತಿಳ್ಕೊ, ಫಸ್ಟ್ ಸ್ಟ್ಯಾಂಡರ್ಲಿಂದ ಇಬ್ರು ಒಂದಾಗೆ ಓದಿದೀವಿ ಮಗ. ನನ್ನ ಬಗ್ಗೆ ನಿನಗೆ ಚೆನ್ನಾಗಿ ಗೊತ್ತು. ನಾನು ಎದೆ ಸೀಳೋ ಸಿಂಹ, ನಾನು ಬೇಟೆಯಾಡೋ ಹುಲಿ, ಎಲ್ಲಾನು ನಾನು ಕೊಂಕಳಲ್ಲಿ ಇಟ್ಕೊಂಡು ಓಡಾಡ್ತಿದ್ದೀನಿ ಕಣೋ. ನಿನಗೊಂದು ಕಷ್ಟ ಅಂದ್ರೆ ನನ್ನಲ್ಲಿರೋ ಮೃಗನ ಎಲ್ಲ ಹೊರಗಡೆ ಹಾಕಿ ಎಲ್ಲ ಶತ್ರುಗಳನ್ನ ಧ್ವಂಸ ಮಾಡ್ಬಿಡ್ತೀನಿ ಕಣೋ. ಬಿರುಗಾಳಿ ಥರ ಬಂದು ಎಲ್ಲ ಶತ್ರುನ ಮಣ್ಣಲ್ಲಿ ಹೂತಾಕ್ಬಿಡ್ತೀನಿ ಕಣೋ. ಏಯ್ ಹೇಳು, ಏನ್ ಸಮಸ್ಯೆ ಅಂತ ಹೇಳು, ಯಾಕೊಂಥರ ಇದೆಯಾ?
ಏನ್ ಹೇಳು?
ಏನು ಬೇಕಂತ ಹೇಳು, ನಾನು ಬೇಕ್ರಿಲೇ ಇದ್ದೀನಿ.
ಅದನ್ಯಾಕೋ ನನ್ನನ್ ಕೇಳ್ತ್ಯಾ? ನಿನಗೇನ್ ಇಷ್ಟ ಆಯ್ತೋ ಅದನ್ನೇ ನೀನ್ ತಗೋ.
<laughs> ಸರಿ, ನೀನು ಇವಾಗ ಎಲ್ಲಿ ಬರ್ತಾ ಇದೀಯಾ?
ಆ, ಇನ್ನೊಂದ್ 15 ನಿಮಿಷದಲ್ಲಿ ಬಂದ್ಬಿಡ್ತೀನಿ.
ಹ್ಞೂ ಸರಿ, ಬೇಗ ಬಂದ್ಬಿಡು.
ಹ್ಮ್, ಓಕೆ.
ಹಾಂ ಹೇಳು.
ಏಯ್, ಇನ್ನೂ ಎಷ್ಟೊತ್ತಾಗತ್ತೆ?
ಏ, ಇನ್ನೂ 2 ನಿಮಿಷದಲ್ಲಿ ಬಂದ್ಬಿಡ್ತೀನಿ. ತುಂಬ ಹೊತ್ತು ವೆಯ್ಟ್ ಮಾಡಿಸ್ಬಿಟ್ನಾ?
ಇಲ್ಲಪ್ಪ.
ಸರಿ ಬಾ, ಬಂದು ಕೂತ್ಕೋ,
ಹ್ಮ್.
ಬೇಗ ಕೂತ್ಕೋ.
ಹ್ಮ್. ಏಯ್, ಮನಸ್ಸೆಲ್ಲ ಒಂಥರ ಇದೆ ಕಣೋ.
ಹ್ಞೂ ನಿನಗೂನಾ?
ಹಾರ್ಟ್ ಬೀಟ್ ಆಗೋದು ನನಗೆ ಕೇಳಿಸ್ತಾ ಇದೆ.
ಹ್ಞೂ ಬೆಳಕಲ್ಲಿ ಕಣ್ಣು ಮುಚ್ಚಿಬಿಟ್ಟು ಕತ್ಲಲ್ಲಿ ಹೋಗಿ ಕಣ್ಣು ತೆಗೆದು ನೋಡ್ದಂಗಿದೆ.
ನಾವಿವಾಗ ಎಲ್ಲೋಗ್ತಾ ಇದೀವಿ?
<laughs> ಹ್ಞೂ ನನ್ನ ಫ್ರೆಂಡ್ ಮನೆಗೆ ಹೋಗ್ತಾ ಇರೋದು.
ನಿನ್ ಫ್ರೆಂಡ್ ಮನೆಗ್ ಹೋಗಿ ಹೇಗೆ?
ಅವ್ರ ಮನೆಯವ್ರು ಎಲ್ಲರೂ ಊರಿಗೆ ಹೋಗ್ಬಿಟ್ಟಿದ್ದಾರೆ. ಕೀ ನನ್ನ ಹತ್ರನೇ ಇದೆ.
ಸಡನ್ನಾಗಿ ಯಾರಾದ್ರೂ ಬಂದ್ಬಿಟ್ರೆ?
ಆ ರೀತಿ ಯಾರೂ ಬರೋದಿಲ್ಲ. ಅವ್ರು ಬರೋದಕ್ಕೆ ಇನ್ನೂ ಒಂದು ವಾರ ಆಗುತ್ತೆ.
ಪರ್ವಾಗಿಲ್ವೇ, ಚೆನ್ನಾಗೇ ಪ್ಲಾನ್ ಮಾಡ್ತೀಯ.
<laughs>
ನಿನ್ ಫ್ರೆಂಡ್ ಮನೆ ಇನ್ನೂ ಎಷ್ಟ್ ದೂರ ಇದೆ?
ಇನ್ನೂ ಸ್ವಲ್ಪ ದೂರನೇ ಇದೆ.
ಸರಿ, ಗಾಡಿ ಸ್ವಲ್ಪ ನಿಲ್ಸು.
ಯಾಕೆ
ನಿಲ್ಸು!
ಅನು? ಫ್ರೆಂಡ್ ಮನೆ ಇನ್ನೂ 2 ನಿಮಿಷದಲ್ಲಿ ಬಂದ್ಬಿಡುತ್ತೆ, ಯಾಕೆ ಅಷ್ಟರಲ್ಲಿ ನಿಲ್ಲಿಸಿದೆ?
ಮೊದ್ಲು ಗಾಡಿ ಬಿಟ್ಟು ಇಳಿ.
ಏನಾಯ್ತೆ?
ನಿಜ್ವಾಗ್ಲೂ ನಿನ್ ಫ್ರೆಂಡ್ ಮನೇಲಿ ಯಾರೂ ಇಲ್ವಲ್ಲ?
ಯಾರೂ ಇಲ್ಲ ಅನು.
ಹೇಯ್, ನಿಜನೇ ಹೇಳ್ತಾ ಇದ್ಯಾ?
ನಾನು ಬೇಕಾದ್ರೆ ಮನೆಯಿಂದ ವೀಡಿಯೋ ಕಾಲ್ ಮಾಡ್ಸೋಕ್ಕೆಲ್ಲ?
ಯಾರ್ ಮಾಡ್ತಾರೆ?
ಯಾರೂ ಮಾಡೋದಿಲ್ಲ. ನಾನು ಬೇಕಾದ್ರೆ ಮನೆಗೆ ಹೋಗಿ ವೀಡಿಯೋ ಕಾಲ್ ಮಾಡಿ ತೋರಿಸಿದ್ಮೇಲೆ ಕರೆದ್ರೆ ಬರ್ತೀಯಾ?
ಐಡಿಯಾ ಚೆನ್ನಾಗೇ ಇದೆ, ಆದ್ರೆ ಅಷ್ಟ್ರ ತನಕ ನಾನ್ ಎಲ್ಲ್ ವೇಯ್ಟ್ ಮಾಡೋದು?
ಸರಿ ಅನು, ನೀನು ಮನೆಗೆ ಹೊರಡು. ನಾನು ಬೇಕಾದ್ರೆ ನಿನ್ನ ಆಟೋನಲ್ಲಿ ಎತ್ತಿಸ್ಬಿಡ್ತೀನಿ.
ಏಯ್, ಟೆನ್ಷನ್ ಆಗ್ಬೇಡ. ತುಂಬಾ ಹೆದರ್ಕೆ ಆಗ್ತಾ ಇದ್ಯೋ?
ಟೈಮ್ ವೇಸ್ಟ್ ಮಾಡಬೇಡ ಅನು, ಪ್ಲೀಸ್ ಅರ್ಥ ಮಾಡ್ಕೋ ಪ್ಲೀಸ್.
ಹ್ಮ್.
ತಗೋ, ನಿನಗಿದ್ರಲ್ಲಿ ಇಷ್ಟ ಆಗಿರೋದಿದೆ, ತಗೊಂಡು ಮನೆಗೆ ಹೋಗು, ನಾನು ಹೊರಡ್ತೀನಿ.
ಏಯ್, 40-50 ಮಕ್ಳಿರೋ ಕ್ಲಾಸ್ ರೂಮಲ್ಲಿ ಸಡನ್ನಾಗಿ ಒಂದು ಹುಡುಗನೋ ಹುಡುಗಿನೋ ಎಬ್ಸಿ ಸಂಬಂಧ ಸಂಬಂಧ ಇಲ್ದೇ ಒಂದು ಪ್ರಶ್ನೆ ಕೇಳಿದ್ರೆ ಮನಸ್ಸೊಳಗಡೆ ಭಯ, ಹೆದರ್ಕೆ, ಉತ್ತರನೇ ಗೊತ್ತಿದ್ರೂ ಎಲ್ಲೋ ಒಂದು ಭಯ, ಇದೆಲ್ಲ ಒಟ್ಟಿಗೆ ಸೇರ್ಸಿ ಇರುವಾಗ ಮೈಯೆಲ್ಲ ತಣ್ಣಗಾಗ್ಬಿಡತ್ತೆ. ಆದ್ರೆ ದೇಹ ಪೂರ್ತಿ ಬೆವರುತ್ತೆ. ಅಷ್ಟೊಂದು ಭಯ. ಇವಾಗ ನನ್ ಮನ್ಸು ದೇಹನೂ ಹಂಗೇ ಇದೆ. ನಿನಗಾ ಫೀಲಿಂಗ್ ಇದ್ಯಾ?
ನೀನು ಅದನ್ನು ಹೇಳ್ಬಿಟ್ಟೆ, ಆದರೆ ನನ್ನ ಕೈಲಿ ಹೇಳೋಕ್ಕಾಗ್ತಾಯಿಲ್ಲ. ಬಾ. ಹ್ಞೂ. ಏಯ್, ಮನೆ ಚೆನ್ನಾಗಿದೆಯಲ್ಲ?
ಹ್ಮ್. ಹ್ಮ್. ಯಾರೂ ಇಲ್ಲ, ಆದ್ರಿಂದ ಚೆನ್ನಾಗಿದೆ.
ಏಯ್, ಇವತ್ತು ನೀನು ನೋಡೋಕ್ಕೆ ಓಮ್ಲಿಯಾಗಿ ತುಂಬ ಸುಂದರವಾಗಿದೆಯಾ.
ಹ್ಮ್. <chuckles> ನೀನ್ ಕೂಡ.
ಹ್ಞೂ ಹ್ಞೂ
ಹ್ಮ್. <chuckles> ಯಾಕೆ, ನೀವು ಮಾತ್ರ ಸೈಟ್ ಹೊಡಿತೀರಾ?
ಹ್ಞೂ
ಹುಡುಗರೆಲ್ಲ ಒಟ್ಟಿಗೆ ಮಾತಾಡ್ಕೋತೀರಾ? ನಮಗೂ ಕೂಡ ಅದೇ ಫೀಲಿಂಗ್ಸೇ ಇದೆ.
ಹ್ಞೂ.
ಮತ್ತೆ ನಿನಗೆ ಎಣ್ಣೆ ಹೊಡೆಯೋದು, ಸಿಗರೇಟ್ ಅಭ್ಯಾಸ ಇದ್ಯಾ?
ಇದುವರೆಗೂ ಇಲ್ಲ, ಇನ್ನು ಮುಂದೇನೂ ಬೇಡ.
ಹ್ಮ್. ಹ್ಮ್. ಯಾರು?
ಗೊತ್ತಿರೋನು.
ಗೊತ್ತಿರೋನಂದ್ರೆ ಫ್ರೆಂಡಾ?
ಅನು, ಅದೆಲ್ಲ ಬಿಡು, ನೀನು ಮೊದಲು ಒಳಗೆ ಬಾ.
ಏಯ್, ಇರೋ.
ಬಾ.
ಹ್ಮ್.
ಅನು, ನಿನಗೆ ಕತ್ಲಿಷ್ಟನಾ ಇಲ್ಲಾಂದರೆ ಬೆಳಕಿಷ್ಟನಾ?
ಹ್ಮ್. ಹ್ಮ್. <chuckles> ನಿನಗೆ?
ನಿನಗೆ?
ನೀನ್ ಹೇಳು.
ಲೈಟ್ ಆಫ್ ಮಾಡ್ಲಾ?
ನಿನಗೆ ಬೆಳಕಂದ್ರೇನೇ ಇಷ್ಟ ಅಲ್ವಾ?
ನಿನಗೆಂಗೆ ಗೊತ್ತು?
ನಿನ್ಗೇನಿಷ್ಟ ಅಂತ ನನಗ್ ಗೊತ್ತಿಲ್ವಾ? ಹ್ಮ್? ಏಯ್! ಯಾಕೋ?
ಇರು ಇರು, ಟೈಮ್ ವೇಸ್ಟ್ ಮಾಡಬಾರ್ದು.
<laughs>
ಏಯ್ ಅನು, ಅನು, ಎದ್ದು ರೆಸ್ಟ್ ರೂಮ್ಗೆ ಹೊರ್ಟ್ ಬರೇ. ಏ ಅನು, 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 ಏನಿದು? ಅಯ್ಯಯ್ಯೋ, ಸತ್ತೋಗ್ಬಿಟ್ಲಾ? ನನ್ನ ಕೈ ರೇಖೆ ಎಲ್ಲ ಅಂಟೋಗಿರುತ್ತಲ್ವಾ? ಇವಾಗ ನಾನು ಏನು ಮಾಡೋದು? ಕೊಲೆ ಕೇಸ್ ಆಗ್ಬಿಡುತ್ತೆ. ಅಯ್ಯೋ ಅಯ್ಯಯ್ಯೋ, ಇವಾಗ ನಾನು ಏನು ಮಾಡೋದು? ಅಯ್ಯೋ ಅನು, ನೋಡ್ಬೇಕಂದಲ್ಲ, ಅವಳು ಸತ್ತೋಗಿದ್ದಾಳೆ, ಚೆನ್ನಾಗಿ ನೋಡು.
ಸತ್ತೋದ್ಲು? ಏನೋ ಮಾಡಿಟ್ಟಿದ್ಯಾ? ಸತ್ತೋಗಿದ್ದಾಳಂತ ಹೇಳ್ತಾ ಇದೀಯಾ? ಕೊಲೆ ಮಾಡ್ಬಿಟ್ಟಿಯಾ? ಅಯ್ಯೋ ಪಾಪಿ, ಏನೋ ಮಾಡಿದೆ ಅವ್ರನ್ನ? ಹೇಗೋ ತೀರ್ಕೊಂಡ್ರು?
ಅದೇ ನನಗೂ ಗೊತ್ತಾಗ್ತಾ ಇಲ್ಲ.
ಹಾಂ
ಇವಾಗ ನಾನು ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ನಿನಗೆ ಫೋನ್ ಮಾಡಿದೆ. ಇಲ್ಲಿ ನೋಡು, ಹೆಂಗಾದ್ರೂ ಅವಳನ್ನ ಡಿಸ್ಪೋಸ್ ಮಾಡಬೇಕು.
ಹಾಂ ಏಯ್, ಏನೋ ಅಷ್ಟು ಸಲೀಸಾಗಿ ಹೇಳ್ತಾ ಇದೀಯಾ?
ಏಯ್, ಇವಾಗ ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಇಲ್ವಾ?
ಏಯ್, ರಾತ್ರಿವರೆಗೆ ವೇಟ್ ಮಾಡು, ಇಬ್ರು ಸೇರಿ ಎಣ್ಣೆ ಹೊಡೆಯೋಣ, ಆಟೋದಲ್ಲಿ ಎತ್ಕೊಂಡೋಗಿ ಎಲ್ಲಾದ್ರೂ ಹಾಕ್ಬಿಡೋಣ.
ಎಣ್ಣೆ ಹೊಡೆದು ನ್ಯಾಷನಲ್ ಬಿದ್ದುಬಿಟ್ರೆ?
ಅದು ಸರಿನೇ, ಆಟೋ ಬೇಡ ಬಿಡು, ನಾವು ಬೈಕಲ್ಲಿ ಹೋಗೋಣ. ನೀನು ಬೈಕ್ ಓಡಿಸು, ನಾನು ಹಿಂದೆ ಕುತ್ಕೊಂತೀನಿ. ಸೆಂಟ್ರಲ್ಲಿ ನಾವು ಅವಳನ್ನ ಹಾಕೊಂಡು ಎಲ್ಲಾದ್ರೂ ಹೋಗಿ ಎಸ್ಬಿಡೋಣ.
ಏಯ್, ಇಬ್ಬರು ಹೋದ್ರೇ ಹೆಲ್ಮೆಟ್ ಹಾಕಬೇಕು, ಮೂರು ಜನ ಹೆಂಗೆ ಹೋಗೋದು?
ಐಡಿಯಾ ಕೇಳೋದು ಈಸಿ, ಐಡಿಯಾ ಹೇಳೋದು ತುಂಬ ಕಷ್ಟ. ಅಲ್ಲ, ಒಂದು ವಿಷಯ ಹೇಳು, ನಾನೇನಕ್ಕೆ ನೀನು ಮಾಡಿರೋ ತಪ್ಪಿಗೆ ಐಡಿಯಾ ಹೇಳ್ಬೇಕು?
ಹಾಂ
ನಿನ್ನ ಜೊತೆ ಫ್ರೆಂಡಾಗಿರೋಕೆ ನಾನು ಸೇರಿ ಕಂಬಿ ಎಣಿಸ್ಬೇಕಾ? ನಿನಗೆ ದೊಡ್ಡ ನಮಸ್ಕಾರ ಸ್ವಾಮಿ. ಕೊಲೆ ಮಾಡ್ದವನಿಗೂ ಕೊಲೆ ಮಾಡೋಕ್ಕೆ ಸಪೋರ್ಟ್ ಮಾಡ್ದವನಿಗೂ ಒಂದೇ ಶಿಕ್ಷೆ.
ಹಾಂ
ಮಗ, ನೀನು ನನಗೆ ಫೋನ್ ಮಾಡೇ ಇಲ್ಲ, ವಾಯ್ಸ್ ಹಾಕೇ ಇಲ್ಲ, ನಿನಗೂ ನನಗೂ ಯಾವುದೇ ರೀತಿ ಸಂಬಂಧನೇ ಇಲ್ಲ, ಎಲ್ಲಾನು ಮರ್ತ್ಬಿಡು.
ಹಾಂ ಹಾಂ.
ಹೇಗಾದರೂ ನೀನು ಪೊಲೀಸ್ ಹತ್ರ ಸಿಗೇ ಬೀಳ್ತೀಯಾ, ಆದರೆ ನನ್ನ ಮಾತ್ರ ತೋರಿಸ್ಕೊಡ್ಬೇಡ. ನಾನು ಹೊರಡ್ತೀನಪ್ಪ.
ಏಯ್ ಮಹೇಶ, ಒಂದು ನಿಮಿಷ ನಿಲ್ಲೋ. ಏಯ್ ಮಹೇಶ.
ನೀನ್ಯಾಕೋ ಹಿಂಗಿದ್ಯಾ? ಏ, ಎಲ್ಲೋ ಅವರು ಸತ್ತೋಗಿದಾಳಂತ ಹೇಳ್ತಾ ಇದೀಯಾ? ಕೊಲೆ ಮಾಡ್ಬಿಟ್ಟಿಯಾ? ಮಾಡ್ಬಿಟ್ಟಿಯಾ? ಹೇಗಾದ್ರೂ ನೀನ್ ಪೊಲೀಸ್ ಹತ್ರ ಹೇಗಾದ್ರೂ ನೀನ್ ಪೊಲೀಸ್ ಹತ್ರ ಸಿಗಬೀಳ್ತೀಯಾ? ಆದ್ರೆ ನನ್ನ ಮಾತ್ರ ತೋರಿಸ್ಕೊಡ್ಬೇಡ, ನನ್ನ ಮಾತ್ರ ತೋರಿಸ್ಕೊಡ್ಬೇಡ, ನನ್ನ ಮಾತ್ರ ತೋರಿಸ್ಕೊಡ್ಬೇಡ, ಮಾತ್ರ ತೋರಿಸ್ಕೊಡ್ಬೇಡ. ಸತ್ತೋಗಿದಾಳಂತ ಹೇಳ್ತಾ ಇದೀಯಾ? ಸತ್ತೋಗಿದಾಳಂತ ಹೇಳ್ತಾ ಇದೀಯಾ? ಕೊಲೆ ಮಾಡ್ಬಿಟ್ಟಿಯಾ? ಕೊಲೆ ಮಾಡ್ಬಿಟ್ಟಿಯಾ? ಕೊಲೆ ಮಾಡ್ಬಿಟ್ಟಿಯಾ? ಸತ್ತೋಗಿದಾಳಂತ ಹೇಳ್ತಾ ಇದೀಯಾ? ಸತ್ತೋಗಿದಾಳಂತ ಹೇಳ್ತಾ ಇದೀಯಾ? ಹೇಗಾದ್ರೂ ನೀನ್ ಪೊಲೀಸ್ ಹತ್ರ ಹೇಗಾದ್ರೂ ನೀನ್ ಪೊಲೀಸ್ ಹತ್ರ ಸಿಗಬೀಳ್ತೀಯಾ? ಕೊಲೆ ಮಾಡ್ಬಿಟ್ಟಿಯಾ? ಕೊಲೆ ಮಾಡ್ಬಿಟ್ಟಿಯಾ?
ಏನಾಯ್ತು? ಯಾಕ್ ಹಂಗ್ ನೋಡ್ತಾ ಇದ್ಯಾ? ಏನಾಯ್ತು? ತುಂಬಾ ಹೊತ್ತು ನಿದ್ದೆ ಮಾಡ್ಬಿಟ್ನಾ? ಯಾಕೋ ಏನು ಮಾತಾಡ್ತಾನೇ ಇಲ್ಲ? ಏನಾದ್ರೂ ಮಾತಾಡ್ಬೋದಲ್ಲ? ಏಯ್, ಕೇಳ್ತಾ ಇದ್ದೀನಲ್ಲ.
ನಾನು ನಿನ್ನ ಲವ್ ಮಾಡ್ಲಾ?
ಕೂತ್ಕೊಂಡು ಮಾತಾಡೋಣ್ವಾ? ಒಂದ್ ವಿಷ್ಯ ಅರ್ಥ ಮಾಡ್ಕೊ. ಈ ಕಾಲದಲ್ಲೂ ಒಂದು ಹುಡುಗನತ್ರ ಫ್ರೆಂಡ್ಶಿಪ್ ಆಗಿದ್ರೂ ಪ್ರೀತಿಯಾಗಿದ್ರೂ ಹಾನೆಸ್ಟಾಗಿರೋ ಎಷ್ಟೋ ಹುಡುಗಿಯರಿದ್ದಾರೆ. ನಾನು ಅದೇ ಥರನೇ. ಒಂದು ಹೆಣ್ಣು ದೊಡ್ಡವಳಾಗೋ ಮೊದ್ಲುವರೆಗೂ ಜಾಲಿಯಾಗಿರ್ಬೋದು. ಆದ್ರೆ ಅವಳು ದೊಡ್ಡವಳಾದ್ಮೇಲೆ ಅವಳ ದೇಹನ ತನ್ನ ಹೆತ್ತ ತಾಯಿಗೆ ಕೂಡ ತೋರ್ಸಲ್ಲ. ಆದ್ರೆ ಒಂದು ಗಂಡನ್ನು ಪೂರ್ತಿಯಾಗಿ ನಂಬಿದ್ಲು ಅಂದ್ರೆ ಅವನನ್ನ ನಂಬಿ ತನ್ನ ಬಾಳನ್ನೇ ಕೊಡ್ತಾಳೆ. ನೀನ್ ಈಗ್ಲೇ ನನ್ನ ಲವ್ ಮಾಡ್ತೀಯ ಅಂತ ಹೇಳಿದ್ಯಾ, ಆದ್ರೆ ನಾನು ನಿನ್ನ ನೋಡಿದ ತಕ್ಷಣನೇ ಲವ್ ಮಾಡ್ಬಿಟ್ಟೆ.